ಉಸಿರೇ.
ನಮ್ಮಂತ ಶ್ರೀಮಂತರ ಸಹವಾಸದಿಂದ ಹೆಚ್ಚು ಹೆಚ್ಚಿಗೂ ಮಾನಹಾನಿಯಾಗುತ್ತದೆ ಎನ್ನುವುದಕ್ಕೆ ನನಗೆ ಎದುರಾದ ಸಾವಿತ್ರಿ ತಮ್ಮ ಗರುಡನೇ ಉದಾಹರಣೆ. ಈ ನಾಗೇಂದ್ರ ಪ್ರಸಾದನ್ನು ಎದುರು ಹಾಕಿಕೊಂಡು ಬದುಕುವುದು ಎಷ್ಟು ಕಷ್ಟ ಎಂದು ಪರಿಜ್ಞಾನ ಇಲ್ಲ ಈ ಊರ ಬಡ ಬಾಯಿಗಳಿಗೆ. ನನ್ನನ್ನು ಎದುರು ಹಾಕಿಕೊಂಡರೆ ಇದೇ ಗತಿ. ಆ ಸಾವಿತ್ರಿ ಸತ್ತಾಯಿತು, ಆ ಗರುಡ ಜೈಲು ಸೇರಿದಾಯ್ತು, ಇನ್ನು ಉಳಿದಿರುವುದು ಆ ಧರ್ಮವಂತ.
ಆ ಧರ್ಮವಂತನ ಮನೆಯಿಂದ ಹೊರ ಹಾಕಲು ಪ್ಲಾನ್ ಮಾಡಿದ್ದು ಆಯಿತು ಸೌಕರ್ಯ. ಇನ್ನು ಕೆಲವೇ ದಿನಗಳಲ್ಲಿ ನೆರೆ ಏರುವುದು.
ಮೆಚ್ಚಿದೆ ಕೀರ್ತಿರಾಜ್, ನಿನ್ನ ಸಾಹಸಕ್ಕೆ ಮೆಚ್ಚಿದೆ. ಈ ನಿನ್ನ ನಿಯತ್ತಿಗೆ ನನ್ನ ಅರ್ಧ ಆಸ್ತಿಯನ್ನು ಬಿಟ್ಟು ಕೊಡುವೆ, ಎಂಜಾಯ್ ಮಾಡು.
<laughs> ನೀನೇನು ಬಿಟ್ಟು ಕೊಡುವುದು ನಾಗೇಂದ್ರ ಪ್ರಸಾದ್? ನಾನೇ ಕಸದುಕೊಳ್ಳುವೆ ನಿನ್ನ ಸರ್ವ ಆಸ್ತಿಯನ್ನು, ಆಮೇಲೆ ಆಗುವ ಬೀದಿ ಬಿಖಾರಿಯಂತೆ.
ಯಾರ ಆಸ್ತಿ ಕೊಳ್ಳೆ ಹೊಡಿಬೇಕಂತ ಮಾಡಿಪ್ಪ ಕೀರ್ತಿ ರಾಜಪ್ಪ?
ಲೇ ಶೆಟ್ಟಿ, ಕಿವ್ಯಾಗ ಏನ್ರಿ ಇಟ್ಟುಕೊಂಡೇ ಲೇ ಮಗನ? ನಾವೊಂದು ಮಾತಾಡಿದ್ರೆ ನೀವೊಂದು ಮಾತಾಡ್ತಿದಿ.
ಆ ಶೆಟ್ಟಿ, ಪಾರ್ಟಿ ರೆಡಿ ಮಾಡಿರುವ್ಯಾ?
ಸಾವ್ಕಾರ ಎಲ್ಲ ರೆಡಿನ ಐತ್ರಿ. ಲೈಟ್ ಕಳೆದ ಹಚ್ಚದ್ರಾಗ ನಾವು ಹುಡುಗಿ ಕೊಟ್ಟಾಗ ಗುದ್ದೆ ಬಿಡ್ರಲ್ಲ ಒಂದು ಡ್ಯಾನ್ಸ್.
ಲೇ ಶೆಟ್ಟಿ, ಕರೆದುಕೊಂಡು ಬಾ ನರ್ತಕಿಯನ್ನ.
ಕರ್ಕೊಂಬರ್ತಾನೆ, ಇಬ್ರಾರು ಸೇರಿ ಗುದ್ರಿ.
मैं देसी दारू बाटली, मैं बेबी हूँ बपाट सी, रिंगा रिंगा रोज लेंगा फटक फटक चली, मेरे आगे पीछे सारे भीगे हैं टली। रा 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 रा, अरे ये कसका ये कसका ये कसका।
मैं तो कल की सुबह तक तेरा हुआ, कटर आशिक हूँ नहीं कोई निकम्मा। काजू कतली कमर खींचे सबकी नजर, तेरे लटके झटके बोले रे छम्मा छम्मा। फिर से पीऊंगा तुझे सुक्का रकम्मा। रा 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 रा, अरे कसका कसका कसका।
अनाड़ी नशेड़ी जुआरी है पीछे पड़े, बड़ा तू खिलाड़ी जो सीधे ही हाथ पकड़े। अरे भूखी बिल्ली हूँ मैं टल्ली, हाथ न लगा, फिर कोई होगा धमाका तेल न जला।
आजा यूं ना कर, मैं हूँ बिल्ला धाकड़, सारे जंगल में है सिंगल मेरा हंगामा। तेरा होगा शिकार, मैं हूँ बंदा खूंखार, मुझ पे ना चल पाएगा गोरी तेरा ड्रामा। तू है चिल्लम मैं तेरा हुक्का रकमा।
रा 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 रा, अरे कसका ये कसका ये कसका।
ಹಾ ಸಾವುಕಾರ್ರಿ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗಿ ಬರುತ್ತೇನೆ. ನಂದು ಹೋಗಿ ಬರಲೇ?
ಆಯ್ತು ಕೀರ್ತಿರಾಜ್, ಹೋಗಿ ಬಾ. ದ್ವಾಪರ ಯುಗದಲ್ಲಿ ಶಕುನಿಯನ್ನಾದರೂ ನಂಬಬಹುದು, ಆದರೆ ಈ ಕೀರ್ತಿರಾಜನ ನಂಬಲು ಸಾಧ್ಯವಿಲ್ಲ. ನನಗೆ ಎದುರಾದ ಒಬ್ಬ ವೈರಿಯನ್ನು ಸೆದೆ ಪಡೆದಾಯ್ತು. ಇನ್ನು ಮುಂದಿನ ಬೇಟೆ ನನ್ನ ಅಂಗರಕ್ಷಕ ಕೀರ್ತಿರಾಜ.
ಯಾಕೆ ಸಾಕಾರೆ, ಯಾರ ಒಡಲಿಗೆ ಬೆಂಕಿ ಇಟ್ಟು ಆನಂದ ನಗುತ್ತಿರುವಿರಿ?
ನನ್ನ ಮನೆಯ ಅನ್ನ ತಿಂದು ಕೊಬ್ಬಿ ನಿಂತ ಗಜೇಂದ್ರ. ಯಾಕೆ ಗಜೇಂದ್ರ ಈ ದೊರೆಯ ಆಸ್ಥಾನಕ್ಕೆ ನಿನ್ನ ಆಗಮನ? ನಿನ್ನ ಆದರ್ಶ ಜೀವನಕ್ಕೆ ತಿನ್ನಲು ಅನ್ನ ಸಿಗುಲಿಲ್ಲವೆಂದು ನನ್ನ ಕಾಲಿಗೆ ಬೀಳಲು ಬಂದ್ಯಾ?
ಲೇ ಸಾವುಕಾರ, ತಿನ್ನ ಅನ್ನಕ್ಕೆ ಗತಿಗೆಟ್ಟು ನಿನ್ನ ಬಳಿ ಬಂದಿಲ್ಲ. ಅನ್ಯಾಯದಿಂದ ಈ ಊರಿನ ರೈತರ ಆಸ್ತಿಯನ್ನು ಕೇಳಲು ಬಂದಿರುವೆ.
ಆಸ್ತಿ ಆಸ್ತಿಯನ್ನು ಪುಕ್ಸಟ್ಟೆ ಕೊಟ್ಟಿಲ್ಲ, ಕೈ ತುಂಬ ಹಣ ಎಣಿಸಿರುವೆ. ಆ ಹಣವನ್ನು ಕೊಟ್ಟು ಅವರ ಆಸ್ತಿಯನ್ನು ತೆಗೆದುಕೊಂಡು ಹೋಗು.
ಏ ತಮ್ಮ, ನಮ್ಮ ಹಣ ನಮ್ಮ ಕೊಟ್ಟು ಬಿಡದೆ, ನಿಮ್ಮ ಆಸ್ತಿ ಯಾವನಿಗೆ ಬೇಕಾಗೈತಿ?
10,000 ಕೊಟ್ಟು 1 ಲಕ್ಷ ರೂಪಾಯಿ ಬಾಂಡು ತೆಗೆದುಕೊಂಡಿದ್ರಲ್ಲ, ಅಮಾಯಕರ ಆಸ್ತಿಯನ್ನು ನುಂಗಿ ರಾಜಯೋಗವಾಗಿ ಮೆರುತ್ತಿರುವ ನಿಮ್ಮನ್ನು ಮಟ್ಟ ಹಾಕಲು ಬಂದಿದ್ದಾನೆ ಈ ಗಜೇಂದ್ರ.
ನಿನ್ನಂತೆ ನಿಮಗೆ ಹೆದರುವ ಗಂಡು ನಾನಲ್ಲ. ನೋಡು ಗಜೇಂದ್ರ, ನೋಡು ಗಜೇಂದ್ರ, ಈ ದೊರೆ ಆಸ್ಥಾನಕ್ಕೆ ಬಂದದ್ದು ಮೊದಲನೇ ತಪ್ಪು. ನನ್ನ ಮುಂದೆ ನಿಂತು ಮಾತನಾಡುತ್ತಿರುವುದು ಎರಡನೇ ತಪ್ಪು. ಮೂರನೇ ತಪ್ಪು ಆಗುವ ಪೂರ್ವದಲ್ಲಿ ಕಣ್ಮರೆಯಾಗಿ ಹೊರಟು ಹೋಗು.
ಲೇ ನಾಗೇಂದ್ರ, ನಿನ್ನ ಆಟ ಆಸಕ್ಕೆ ಎದುರಿ ಕಣ್ಮರೆಯಾಗಿ ಬಂದಿಲ್ಲ. ನಿನ್ನಂತ ಗರ್ವ ಹಣೆ ಬರವನ್ನು ತಿದ್ದಲು ಬಂದಿದ್ದಾನೆ ಈ ಭೂಲೋಕದ ಬ್ರಹ್ಮ. ಹೊರಟು ಹೋಗಿಲ್ಲ ಬಂದಿಲ್ಲ ನಾಗೇಂದ್ರ. ನೀ ಕಂಡವರ ಆಸ್ತಿಯನ್ನು ಲಪಟಾಯಿಸಿ ಕರ್ಮದ ಸಾಮ್ರಾಜ್ಯವನ್ನು ಕಟ್ಟಿ ಕೌರವಂತೆ ಮೆರೆತಿರುವ ನಿನ್ನನ್ನು ಮೂರು ಲೋಕದ ಗಂಡ ಅರ್ಜುನಾಗಿ ಬಂದಿರುವೆ.
ಅರ್ಜುನ ಗೆಲುವು ಖಚಿತವಾದರೆ ಯಾರು ಬೇಕಾದರೂ ಅರ್ಜುನ ಆಗುತ್ತಾರೆ. ಸಾವು ಖಚಿತವಾದರೆ ಕರ್ಣನಾಗಲು ಗುಂಡಿಗೆ ಇರಬೇಕು. ಆ ಕರ್ಣನಂತೆ ನಿನ್ನ ಸಾವು ನೀನೇ ತಂದುಕೊಳ್ಳಬೇಡ. ನ್ಯಾಯ ನೀತಿ ಆದರ್ಶಗಳನ್ನು ಬಿಟ್ಟು ನಾ ಹೇಳಿದಂತೆ ಕೇಳಿ ರಾಜನಂತೆ ಮೆರಿ.
ಚಿನ್ನವಾದ ಏರಿ ಬರುವ ರಾಜನಿಗಿಂತ ಎತ್ತಿನ ಗಾಡಿ ಬರುವ ರೈತನೇ ಮೇಲು. ನಿನ್ನ ರಾಜಯೋಗ ವೈಭವ ಈ ರೈತನ ಕಾಲಿನ ಧೂಳಿಯ ಸಮಾನ. ನಿನ್ನ ರಾಜವೈಭೋಗ ನಾನು ಮೆಟ್ಟುವ ನನ್ನ ಚಪ್ಪಲಿಯ ಸಮಾನ.
ಅಲ್ಲಲೇ ತಮ್ಮ, ಭಾಳ ಹರಿಯಾಡಕತ್ತೀಯಲ್ಲ. ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನೀನ್ ಯಾರ್ಲೇ? ದಿಕ್ಕಿಲ್ಲ ದೇಶ ಇಲ್ದವ್ ನಿನಗೆ ಯಾಕೆ ಹೆದರ್ತಾವ ನಾವು?
ಲೇ ಶೆಟ್ಟಿ, ನಾಯಿ ಅಂತ ಬೊಗಳಿದರೆ ನಿನ್ನ ನಾಯಿಯನ್ನು ಕತ್ತರಿಸಿ ಬಿಡುವ ಮಗನೇ. ಸುಮ್ಮನೆ ಈ ಊರ ರೈತರ ಆಸ್ತಿಯನ್ನು ತಂದು ಕೊಡು ನನ್ನ ಕೈಯಲ್ಲಿ.
ಆಸ್ತಿಯನ್ನು ಕೊಡದಿದ್ದರೆ
ಕೊಡದಿದ್ದರೆ ನಾನೇ ಕಿತ್ತುಕೊಳ್ಳುವೆ.
ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ರೆ ಆ ಆಸ್ತಿಯನ್ನು ಹೇಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ನಾನು ನೋಡ್ತೇನೆ. ಇಲ್ಲ ಅಂದ್ರೆ ನಿನ್ನ ತಾಯಿ ಕಂಡು ಕಂಡವರಿಗೆ ಸೆರಗು ಹಾಸಿ ಹಿಡಿದಿದ್ದಾಳೆ ಎಂದು ತಿಳಿದುಕೊಳ್ಳುತ್ತೇನೆ.
ಲೇ ನಾಗೇಂದ್ರ, ನನ್ನ ತಾಯಿಯ ಬಗ್ಗೆ ಹಾಗೆಲ್ಲ ಮಾತನಾಡಿದ್ರೆ ಮಗನೇ, ಯಾರ ತಂದೆ ಯಾರ ಮಗ ಅನ್ನೋದು ಈಗ ತೋರಿಸ್ತಾನೆ ನೋಡಲೇ ನಾಗೇಂದ್ರ. 3 ಎಣಸದೊಳಗೆ ಎಲ್ಲ ಆಸ್ತಿ ಪತ್ರಗಳು ನನ್ನ ಕೈ ಬಂದು ಸೇರಬೇಕು. 1 2.
ಲೇ ಶೆಟ್ಟಿ, ಆ ಒಳಗಿರುವ ಆಸ್ತಿ ಪತ್ರವನ್ನು ತೆಗೆದು ಕೊಡುವವನಿಗೆ.
ಆತು ಬಿಡ್ರಿ ದಣ್ಯರ, ನೀವ ಹೇಳಿರಿ ಅಂದ್ಮ್ಯಾಗ ನಂದು ಏನು ಹೋಗ್ಬೇಕಾಗಿತ್ರಿ? ಗಂಟ ತಂದು ಕೊಡ್ತಾನೆ, ತಡ್ಕಾರ್ಲಿ ತಮ್ಮ, ಹರಿಯಾಡ್ಬೇಡ. ತಗಾರ ತಮ್ಮ ಗಜೇಂದ್ರ.
ಲೇ ನರವೇಗ ನಾಗೇಂದ್ರ, ಈಗ ಹೇಳು, ನನ್ನ ತಾಯಿ ಕಂಡವ್ರಿಗೆ ಎತ್ತಿ ಸೆರಗಾಸಿದಳು ಇಲ್ಲ ನಿನ್ನ ತಾಯಿ ಕಂಡವ್ರಿಗೆ ಸೆರಗಾಸಿ ಎತ್ತಳು?
ಲೇ ಗಜೇಂದ್ರ,
ಲೇ ನಾಗೇಂದ್ರ, ಇನ್ನು ಮುಂದೆ ಶುರುವಾಯ್ತು ನಿನ್ನ ಕೆಡಗಾಲ. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ. ನಿಮ್ಮಂತವರಿಗೆ ನಾನೇ ಯಮ ಕಿಂಕರ. ಓಟ್ ಬಾ, ಇನ್ನು ಬರ್ತೇನೆ ಗಜೇಂದ್ರ.
ಲೇ ಗಜೇಂದ್ರ, ಈ ವಿಷ ಸರ್ಪವನ್ನು ಕೆಣಕಿದೆ ಅಂದ ಮೇಲೆ ಈ ಹೆಡೆ ಎತ್ತಿ ಬಿಚ್ಚುವ ಸರ್ಪಕ್ಕೆ ಆಹುತಿಯಾಗುತ್ತೀಯ ಮಗನೇ, ಎಚ್ಚರ.
ಅಬ್ಬಾ, ಎಷ್ಟೊಂದು ಸುಂದರವಾಗಿದೆ ಈ ಹಳ್ಳಿ ವಾತಾವರಣ. ಇಲ್ಲಿಗೆ ಬಂದು ಬಹಳ ವರ್ಷಗಳೇ ಕಳೆದು ಹೋಯಿತು. ಚಿಕ್ಕವಳಿದ್ದಾಗ ಈ ಊರಿನಲ್ಲಿ ಅದೆಷ್ಟೊಂದು ಚೆನ್ನಾಗಿ ಆಟ ಆಡ್ತಾ ಇದ್ದೆ. ಅಂತೂ ಆ ಶಾಲೆಯಲ್ಲಿ ಮಳೆ ಬರಬೇಕಾದ್ರೆ ನನ್ನ ಕ್ಲಾಸ್ ಎಲ್ಲ ತೊಯ್ದು ಹೋಗಿತ್ತು. ನಿಜ, ಆ ಸವಿ ನೆನಪುಗಳು ಇನ್ನೂ ತಲೆಯಿಂದ ಮಾಸಿಲ್ಲ. ಆದರೆ ನನ್ನ ಕ್ಲಾಸ್ಮೇಟ್ ಗರುಡನನ್ನು ಭೇಟಿಯಾಗೋದಕ್ಕೆ ಇಲ್ಲಿವರೆಗೂ ಬಂದರೆ ಅವ್ರು ಎಲ್ಲಿ ಕಾಣ್ತಾನೆ ಇಲ್ವಲ್ಲ? ಅವ್ರು ಎಲ್ಲಿದ್ದಾರೋ ಅಥವಾ ನನ್ನ ಹಾಗೆ ಅವರು ಕೂಡ ಈ ಊರನ್ನು ಬಿಟ್ಟು ಬೇರೆ ಎಲ್ಲಾದ್ರೂ ಹೋಗಿ ಓದ್ತಾ ಇದ್ದಾರೋ?
ಯಾಕಮ್ಮ ಗಂಗಾ, ಇಲ್ಲಿ ನೀನು?
ಹೌದಣ್ಣ, ಇಂದು ನನ್ನ ಕ್ಲಾಸ್ ಕೂಡ ಇರಲಿಲ್ಲ, ಅದಕ್ಕಾಗಿ ನನ್ನ ಕ್ಲಾಸ್ಮೇಟ್ ಗರುಡನನ್ನ ಭೇಟಿಯಾಗಿ ಹೋಗೋಣ ಅಂತ ಬಂದೆ. ಅಂದ ಹಾಗೆ ನೀನೇನಿಲ್ಲಿ?
ನಿಮ್ಮ ತಂದೆಯವರು ಇದೇ ಶ್ರೀಮಂತರ ಹತ್ರ ನನಗೆ ಕೆಲಸ ಕೊಡಿಸಿದ್ದಾರಮ್ಮ, ಅದಕ್ಕೆ ಈ ಊರಿನಲ್ಲಿ ಇರುವೆ. ಮನೆಯೆಲ್ಲರೂ ಕುಶಲವೇ?
ಹಾಡ, ಎಲ್ಲರೂ ಕೂಡ ಕ್ಷೇಮವಾಗಿ ಇದ್ದಾರೆ. ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಿ ತಾನೆ? ಅಂದ ಹಾಗೆ ಗರುಡ ಈಗ ಎಲ್ಲಿ ಸಿಗ್ಬೋದಣ್ಣ?
ಏನು ಗರುಡನನ್ನು ಕೇಳ್ತೀಯಲ್ಲ, ಪ್ರೀತಿ ಏನಾದರೂ?
ಛೇ ಛೇ, ಹಾಗೇನಿಲ್ಲ. ಚಿಕ್ಕ ವಯಸ್ಸಿಂದ ನಾವಿಬ್ರು ಕ್ಲಾಸ್ಮೇಟ್, ಒಂದೇ ಕ್ಲಾಸ್ನಲ್ಲಿ ಓದ್ತಾ ಇದ್ವಿ. ಅಷ್ಟೇ ಅಲ್ಲದೆ ರಜೆ ಇದ್ದಾಗ ಊರ್ ಕಡೆ ಬಂದು ಹೋಗು ಅಂತ ಹೇಳಿದ್ರು, ಅದಕ್ಕಾಗಿ ಬಂದಿದ್ನಲ್ಲ, ಅದಕ್ಕಾಗಿ ಕೇಳಿದೆ ಅಷ್ಟೇ.
ಆ ಗರುಡ ಈಗ ಊರಿನಲ್ಲಿಲ್ಲಮ್ಮ, ಅವ್ರ ಅಕ್ಕನ ಕೊಲೆ ಆಪದ ಮೇಲೆ ಜೈಲಿ ಸೇರಿದ್ದಾನಮ್ಮ.
ಏನ್ ಹೇಳ್ತಾ ಇದೀಯ ನೀನು? ಅವರು ಅಕ್ಕನ ಕೊಲೆ ಮಾಡಿದ್ರ? ಇದೆಲ್ಲ ನಿಜನಾ?
ಹೌದು ಗಂಗಾ, ಯಾರೋ ಮಾಡಿದ ಕೊಲೆಗೆ ತಾನೇ ಅಪರಾಧಾಗಿ ಜೈಲಿ ಸೇರಿದ್ದಾನಮ್ಮ. ಗಂಗಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೇನೆ.
ಆಗ್ಲೇ ಅಯ್ಯೋ ದೇವ್ರೆ, ಇದೇನಿದು ಆಶ್ಚರ್ಯ! ಗರುಡ ಕೊಲೆ ಮಾಡೋದಕ್ಕೆ ಸಾಧ್ಯನಾ? ಇಲ್ಲ, ಅವನು ಅಪರಾಧಿ ಅಲ್ಲ, ಅವನು ನಿರಪರಾಧಿನೇ ಆಗಿರ್ಬೋದು. ಇರ್ಲಿ, ಅವರನ್ನೇ ಭೇಟಿಯಾಗಿ ಇದ್ದ ವಿಷಯ ಏನು ಅಂತ ಅವರನ್ನೇ ಕೇಳಿದ್ರಾಯ್ತು.